ಗೌಡೂರು ಗ್ರಾಮದ ಅಂಗನವಾಡಿ ಕೇಂದ್ರಗಳಿಗೆ ನ್ಯಾಯಾಧೀಶರು ಭೇಟಿ ಪರಿಶೀಲನೆ. ಹಟ್ಟಿ ಚಿನ್ನದ ಗಣಿ. ಗೌಡೂರು ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದ ಹಾಗೂ ಅಗಸಿ ಹತ್ತಿರ ಇರುವ ಅಂಗನವಾಡಿಗಳಿಗೆ ಲಿಂಗಸೂರು ನ್ಯಾಯಾಧೀಶರಾದ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ನ್ಯಾಯಾಧೀಶರು ಮತ್ತು ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಹಾಗೂ ಇನ್ನೊಬ್ಬರು ನ್ಯಾಯಾಧೀಶರಾದ ಅಂಬಣ್ಣ ಕೆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಭೇಟಿ ಮಾಡಿ ಅಂಗನವಾಡಿ ಶಿಕ್ಷಕಿ ಮತ್ತು ಸಹಾಯಕಿಯರಿಗೆ ತರಾಟೆಗೆ ತೆಗೆದುಕೊಂಡು ಚಿಕ್ಕ ಮಕ್ಕಳಿಗೆ ಸರಿಯಾದ ಪೌಷ್ಟಿಕತೆಯುತ ಆಹಾರ, ಮೊಟ್ಟೆ, ಹಾಲು, ಮಿಲೆಟ್ ಲಡ್ಡುಗಳನ್ನು, ತರಕಾರಿಗಳನ್ನು ಪರಿಶೀಲನೆ ಮಾಡಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕು ಮತ್ತು ಶೌಚಾಲಯವನ್ನ ದುರಸ್ತಿಯನ್ನ ಮಾಡಿಸಿಕೊಳ್ಳಬೇಕು. ಈ ರೀತಿ ನಿರ್ಲಕ್ಷ್ಯ ತೋರಿದರೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಅಂಗನವಾಡಿ ಕೇಂದ್ರದಲ್ಲಿ ಇರುವ ಎಲ್ಲಾ ರೀತಿಯ ಪದಾರ್ಥಗಳನ್ನು ಸರಬರಾಜು ಮಾಡುವಾಗ ನೀವು ಕಣ್ಣು ಮುಚ್ಚಿಕೊಂಡು ಕುಂತುಕೊಳ್ಳದೆ ನಿಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತರಬೇಕು. ಸಣ್ಣ ಮಕ್ಕಳ ಜೀವನದ ಜೊತೆ ಆಟವಾಡಬಾರದೆಂದು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಮತ್ತು ಅಂಗನವಾಡಿ ಕಾರ್ಯಕರ್ತೆಗೆ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಹಟ್ಟಿ ಸಿಪಿಐ ಅವರಾದ ಹೊಸಕೇರಪ್ಪ ಹಾಗೂ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಮತ್ತು ಶಿವಾನಂದ್ ಒಡೆಯರು, ವೆಂಕೋಬಾ ಗುಡದನಾಳ, ರಾಜಶೇಖರ್ ದೇವರಾಜ್ ಇತರರು ಹಾಜರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂಧಾ ನ್ಯೂಸ್, ಲಿಂಗಸೂರು.
ಹಾಲು
ಇದನ್ನ ಉಂಡಿ.
ತತ್ತಿ ಕೊಟ್ರ ತತ್ತಿ
ತತ್ತಿ ಕೊಟ್ರಾ? ಎಲ್ಲದವು ತತ್ತಿ?
ಅಲ್ಲಿ
ಎಲ್ಲಾರು ತಿಂದ್ರ?
ಇವೆಲ್ಲ ಏನು ಫಸ್ಟ್
ಚೆನ್ನಾಗಿತ್ತಾ?
ಫಸ್ಟ್ ಇಲ್ಲೇ ಉಂಟೆಯಿಂದಲೇ ಪರ್ಚೇಸ್ ಮಾಡ್ತೀವಿ ಸರ್, ಅಲ್ಲೇ
ನೀ ತಿನ್ನಲ್ಲ?
ಏನಿಲ್ಲ, ಮಕ್ಕಳಿಗೆ ಸ್ವಲ್ಪ ನೀವೇ.
ತಿನ್ಬೇಕು.
ಭಾಳ ಓದಿಲ್ರಿ ನಾನು, ಸ್ವಲ್ಪ ಓದಿನಲ್ಲ. ಆಕೆ ಫೋನ್ಯಾಗ ಅದ್ರಾಗ ಇದು ತೂಕ ಅದು ಮಾಡಕತ್ತಿದ್ಲು.
ತೋರಿ.
ಕೈ ತಪ್ಪಿ ಅದು ಹಂಗೆ ಹೋಯ್ತು.
ಎರಡು ನಿನಗೆ, ಎರಡು ಅವ್ರಿಗೆ ಕೊಡು. ಮತ್ತೆ ಇಬ್ರಿಗೆ ಯಾರಿಗೆ ಕೊಟ್ಟಿಲ್ಲ ನೋಡು. ಮತ್ತೆ ಯಾರು ತಗೊಂಡಿಲ್ಲ? ಎಲ್ಲರೂ ತಗೊಂಡ್ರಾ? ಎಲ್ಲರೂ ತಗೊಂಡ್ರಿ? ಬಂತು, ಎಲ್ಲರಿಗೂ ಬಂತು. ನೀ ತಗೊಂಡಿ?
ಎಲ್ಲರೂ ಚಾಕ್ಲೇಟ್.